ಎಲ್ಲರಿಗೂ ನಮಸ್ಕಾರ. ಆಮೇಲೆ ಎಲ್ಲ ಇದನ್ನು ಪ್ರೈಸಸ್ ತೊಗೊಂಡಿರೋರಿಗೆಲ್ಲ ನಾನು ಹಾರ್ದಿಕ ಶುಭಾಶಯಗಳು ನಿಮಗೆಲ್ಲ. ಆಮೇಲೆ ತುಂಬ ಸಂತೋಷ ಆಯಿತು, ಎಲ್ಲೆಲ್ಲಿಂದನೂ ಬಂದು ನೀವು ಚಿತ್ರದುರ್ಗದಿಂದ, ಎಲ್ಲಿಂದ, ಕುಂಬ್ಳೆಯಿಂದ, ಎಲ್ಲ ಕಡೆಯಿಂದ ಬಂದು ಅಷ್ಟಷ್ಟು ದೂರ ದೂರ ದೂರದ ಊರುಗಳಿಂದ ಬಂದು ಇಲ್ಲಿ ಇದರಲ್ಲಿ ಭಾಗವಹಿಸಿದ್ದೀರಾ ಈ ಕಾಂಪಿಟೇಷನಲ್ಲಿ. ನಮ್ಮ ಬೆಂಗಳೂರಿನವ್ರು ಎಷ್ಟು ಜನ ಭಾಗವಹಿಸಿದ್ದಾರೆ ಅಂತ ಗೊತ್ತಾಗಲಿಲ್ಲ. ಓಕೆ, ಬೆಂಗಳೂರಿನವರು ಜಾಸ್ತಿ ಜಾಸ್ತಿ ಜನ ಬಂದು ಭಾಗವಹಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ಥರದ್ದೆಲ್ಲ ಆಯೋಜಿಸ್ ಏನಾಗುತ್ತೆ ಅಂದರೆ, ನಿಮ್ಗೆ ಒಂದು ಸತಿ ಈಗ ಆಶುಭಾಷಣ ಸ್ಪರ್ಧೆ ಅಂತ ಹೇಳಿದ್ರು. ಆಶುಭಾಷಣ ಸ್ಪರ್ಧೆಯಲ್ಲಿ ನಿಮಗೆ ಈ ಥರ ವೇದಿಕೆಯಲ್ಲಿ ಮೈಕ್ ಹಿಡ್ಕೊಳ್ಳೋ ಟೈಮ್ ಇದು ಸಮಯ ಬಂದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮಗೆ ಅದೊಂದು ಇದಾದಾಗುತ್ತೆ. ಅದು ಮೈಕ್ ಹಿಡ್ಕೊಳ್ಳೋದು ಹಾಗೆ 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 ಮೈಕ್ ಹಿಡ್ಕೊಂಡು ಭಾಷಣ ಮಾಡೋದ್ರ ಬಗ್ಗೆ ನಿಮಗೆ ಅದೊಂಥರ ಇದು ಬರುತ್ತೆ, ಕಾನ್ಫಿಡೆನ್ಸ್, ಆತ್ಮಸ್ಥೈರ್ಯ ಅಂತಾರಲ್ಲ, ಅದು ನಿಮಗೆ ಜಾಸ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ. ಅದಕ್ಕೆ ಎಲ್ಲ ವಿದ್ಯಾರ್ಥಿಗಳು ನನ್ನ ಪ್ರಕಾರ ಈ ಥರ ಅವಕಾಶಗಳನ್ನು ಅದು ಉಪಯೋಗಿಸ್ಕೋಬೇಕು. ಉಪಯೋಗಿಸ್ಕೊಂಡು ಅದು ಒಂದು ಇದಿರುತ್ತೆ, ತಂದೆ ತಾಯಿ ಕರ್ಕೊಂಬರ್ಬೇಕು ಇಲ್ಲಿಗೆ. ಇದು ನನಗೆ ಗೊತ್ತಿಲ್ಲ ಯಾಕೆ ನಮ್ಮ ಬೆಂಗಳೂರಿನವ್ರು ಜಾಸ್ತಿ ಇದರಲ್ಲಿ ಭಾಗವಹಿಸಿಲ್ಲ ಅನ್ನೋದು ಗೊತ್ತಾಗ್ತಾ ಇಲ್ಲ. ಸೊ ಕೆಲವು ಸತಿ ಗೊತ್ತೂ ಇರಲ್ಲ, ಕೆಲವ್ರಿಗೆ ಗೊತ್ತಿರಲ್ಲ ಇಲ್ಲಿ ಈ ಥರ ನಡೀತಿದೆ ಅಂತಲೂ ಗೊತ್ತಿರಲ್ಲ. ಅದಕ್ಕೆ ಸ್ವಲ್ಪ ಪ್ರಚಾರ ಮುಂದಿನ ಸತಿಯಿಂದ ಸ್ವಲ್ಪ ಪ್ರಚಾರ ಜಾಸ್ತಿ ಕೊಟ್ಟು ಇಲ್ಲಿ ಈ ಥರ ನಡೀತಿದೆ ಅನ್ನೋದನ್ನು ಒಂಥರ ಎಲ್ಲ ಕಾಲೋನಿಗಳಲ್ಲೂ ಪಾಂಪ್ಲೇಟ್ ಹಂಚೋ ಇಲ್ಲ ಸೋಷಿಯಲ್ ಮೀಡಿಯಾದಲ್ಲೋ ಎಲ್ಲರೂ ಮಾಡಿಬಿಟ್ಟು ಈ ಥರ ನಡೀತಾ ಇದೆ ಅಂತ ಹೇಳಬೇಕಾಗತ್ತೆ. ಸೊ ನಿಮ್ಗೆ ಇವಾಗ ಕನ್ನಡದಲ್ಲಿ ಇಷ್ಟೊಂದು ಪುಸ್ತಕಗಳು, ಇಷ್ಟೊಂದು ಆಸಕ್ತಿ ಇಟ್ಕೊಂಡು ನೀವು ಅದನ್ನು ಇದು ಬಂದು ಇಲ್ಲಿ ಎಲ್ಲ ಭಾಗವಹಿಸಿದ್ದೀರಾ, ಅದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಆಮೇಲೆ ಪರಿಸರದ ಬಗ್ಗೆ ಹೇಳಿದ್ರು. ಪರಿಸರದ ಬಗ್ಗೆ ನಿಮಗೆ ಎಲ್ಲರಿಗೂ ಏನು ಗೊತ್ತಿದೆ ಪರಿಸರದ ಬಗ್ಗೆ ಅಂತ ನನಗೆ ಖಂಡಿತ ಗೊತ್ತಿಲ್ಲ. ಯಾಕೆಂದರೆ ನೀವೆಲ್ಲ ಅಂದ್ಕೊಂಡಿದ್ದೀರಾ ಪರಿಸರ ಅಂದರೆ ಮರಗಳು ಹಾಕಿರೋದು, ಗಿಡಗಳು ಹಾಕಿರೋದು, ಆಮೇಲೆ ಇನ್ನೇನು ಅಂದ್ಕೊಂಡಿದ್ದೀರಾ ಕೆರೆಗಳ ಬಗ್ಗೆ. ಕೆರೆನೂ ಪರಿಸರದಲ್ಲಿ ಬರುತ್ತೆ ಅನ್ನೋದು ಗೊತ್ತಲ್ವಾ? ಎಷ್ಟು ಜನಕ್ಕೆ ಗೊತ್ತು ಪರಿಸರದಲ್ಲಿ? ಎಲ್ಲರಿಗೂ ಗೊತ್ತಾ ಕೆರೆನೂ ಬರುತ್ತೆ ಅಂತ? ಅದಕ್ಕೆ ಈಗ ಏನಾಗುತ್ತೆ ಅಂದರೆ ಇದೆಲ್ಲ ಒಂದಕ್ಕೊಂದಕ್ಕೊಂದಕ್ಕೊಂದಕ್ಕೆ ಕನೆಕ್ಷನ್ ಅದು ಒಂಥರ. ಈಗ ಕೆರೆ, ಹೊಳೆ, ನದಿ, ಕೆರೆ, ಆಮೇಲೆ ಮರಗಳು, ಗಿಡಗಳು, ಹಕ್ಕಿಗಳು, ಪಕ್ಷಿಗಳು, ಪ್ರಾಣಿಗಳು ಎಲ್ಲದುವೆ. ಕೆರೆ ಬತ್ತೋಯ್ತು ಅಂತ ಹೇಳಿದ್ರೆ ಒಂದು ಕಡೆಯಿಂದ ಏನಾಗುತ್ತೆ ಅಂದರೆ ಪರಿಸರದ ಒಂದು ಇದು ಹರಿವು ಅಂತ ಹೇಳ್ತಾರೆ, ಅದಕ್ಕೆ ಫ್ಲೋ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಪರಿಸರದ ಒಂದು ಫ್ಲೋ ಇರುತ್ತಲ್ಲ, ಅದು ಕಟ್ಟಾಗೋಗುತ್ತೆ. ಸೊ ಅದು ಕಟ್ಟಾದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಎಲ್ಲ ಒಂಥರ ವಿಚಲಿತ ಆಗೋಗುತ್ತೆ ಕಂಪ್ಲೀಟ್. ನಮಗದು ಗೊತ್ತಾಗಲ್ಲ. ಇದು ಎಷ್ಟೋ ವರ್ಷಗಳಿಂದ ಆಗಿ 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 ಇವಾಗ ನಾವು ಇವತ್ತಿನ ದಿನ ಏನು ಅನುಭವಿಸ್ತಾ ಇದ್ದೀವಿ ಅದಕ್ಕೆ ಕಾರಣನೇ ಮನುಷ್ಯ. ಮನುಷ್ಯ ಈಗ ಬೆಂಗಳೂರಿನಲ್ಲಿ ಆ್ಯಕ್ಚುಲಿ ನಾನೊಂದು ಕಾಲೇಜ್ಗೆ ಹೋಗಿದ್ದೆ, ಭಾಳ ತುಂಬ ಹೈ ಲೆವೆಲ್ ಕಾಲೇಜು, ತುಂಬ 10 ಲಕ್ಷನೋ ಏನೋ ಇದು ಎಲ್ಲ ಪರ್ ವರ್ಷಕ್ಕೆ. ಆ ಕಾಲೇಜ್ಗೆ ಹೋಗಿ ಅಲ್ಲಿ ನಾನು ಮಾತಾಡುವಾಗ, ಪರಿಸರದ ಬಗ್ಗೆ ಮಾತಾಡುವಾಗ ನಿಜವಾಗ್ಲೂ ನಂಬ್ತಿರೋ ಇಲ್ವಾ, ಹುಡುಗರ ಮುಖದಲ್ಲಿ ಏನು ದುರಹಂಕಾರ ಅವ್ರಿಗೆ. ಒಂದು ಅದು ನಾನು ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀನಿ ಅನ್ನೋ ಅರಿವು ಇಲ್ಲದೇ ಕೂತ್ಕೊಂಡಿದ್ರು ಹೀಗೆ. ಅವಾಗ ನಾನು ಹೇಳಿದೆ ಅವ್ರುಗಳಿಗೆ, ನಿಮ್ಮ ಮನೆಗೆ ನಲ್ಲಿಗೆ ನೀರು ಬರೋ ತನಕ ನಿಮಗೆ ಇದ್ರದ್ದು ಪರಿಸರದ್ದು ನಿಮಗೆ ಅರ್ಥ ಆಗಲ್ಲ. ನಿಮಗೆ ನಲ್ಲಿ ನೀರು ಯಾವಾಗ ನಿಮ್ಮ ಮನೆಗೆ ಬರಲ್ವೋ, ಒಂದು ಹನಿ ಒಂದು ಗುಟ್ಕು ನೀರಿಗೆ ನೀವು ಒದ್ದಾಡ್ತಿರೋ ಅವಾಗ ನಿಮಗೆ ಕಾಳಜಿ ಬರುತ್ತೆ, ಅಷ್ಟರಲ್ಲಿ ಲೇಟಾಗೋಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಈ ಸತಿ ನಿಮಗೆಲ್ಲ ಗೊತ್ತೋ ಗೊತ್ತಿಲ್ವೋ, ಈಗೊಂದು 8 ವರ್ಷ 7 ವರ್ಷದಿಂದ ತುಂಬಾ ಹೆಸಾರ್ಡ್ಸ್ ಆಗ್ತಾಯಿದೆ ಪರಿಸರದ ಮೇಲೆ. ಓವರಾಲ್ ಇವಾಗ ಪಲ್ಯೂಷನ್ ಬಿಟ್ಬಿಡಿ, ವೆಹಿಕಲ್ ಪಲ್ಯೂಷನು ಅದು ಇದು ಬಿಟ್ಬಿಡಿ, ಮನುಷ್ಯ ಮಾಡಿರೋ ಅನ್ಯಾಯಗಳಿಂದ ನಮ್ಮ ಬೆಂಗಳೂರೊಳಗಡೆ ನಮ್ಗಿವಾಗ ಎಷ್ಟು ಒಂದು ಮಳೆ ಬಂತು ಅಂತ ಹೇಳಿದ್ರೆ ಎಲ್ಲ ಹೋಗಿ ಅಲ್ಲಿ ಹೇಗೆ ಲೋ ಲೆವೆಲ್ ಮನೆಗಳಿಗೆಲ್ಲ ನೀರು ತುಂಬಿಕೊಳ್ಳುತ್ತೆ. ಯೋಚನೆ ಮಾಡಿ, ಆ ಮನೇಲಿ ಯಾರೋ ವಯಸ್ಸಾದವ್ರು ಇರ್ತಾರೆ, ಆ ಮನೇಲಿ ಪುಟ್ ಪುಟ್ ಮಕ್ಳುಗಳಿರ್ತಾರೆ, ಕಾಯಿಲೆ ಬಂದಿರೋರು ಇರ್ತಾರೆ. ಸಡನ್ನಾಗಿ ಮಧ್ಯರಾತ್ರಿನಲ್ಲಿ ನೀರು ಬಂದು ಮನೆಗೆ ನುಗ್ಗಿದ್ರೆ ಅವ್ರಿಗೆ ಏನು ಮಾಡಬೇಕು ಅಲ್ವಾ? ಯಾವ ಲೆವೆಲ್ ತನಕ ನೀರು ಬರುತ್ತೆ? ಪ್ರತಿ ವರ್ಷವೂ ಇದೇ ನಡೀತಾ ಇದೆ, ಇದೇ ಇದು ಅನ್ಯಾಯಗಳು ನಡೀತಾ ಇದೆ. ಯಾರು ಕೇಳೋರೇ ಇಲ್ಲ. ಯಾಕೆ ಕೇಳೋರು ಇಲ್ಲ ಅಂತ ಹೇಳಿದ್ರೆ ಎಲ್ಲ ಕಣ್ಮುಚ್ಕೊಂಡು ಕೂತಿರ್ತೀರಾ. ಯಾಕೆಂದರೆ ಮುಂದಿನ ವರ್ಷ ಮಳೆ ಬರಲಿ, ನಾವು ಬಂದಾಗ ನೋಡ್ಕೊಳ್ಳೋಣ ನಾವು. ನೀವು ನಗಬೇಡಿಪ್ಪ, ಪ್ಲೀಸ್ ಕೇಳಿಸ್ಕೊಳ್ಳಿ, ನಾನು ಇಂಪಾರ್ಟೆಂಟ್ ವಿಷಯ ಮಾತಾಡ್ತಾ ಇದ್ದೀನಿ. ಓಕೆ, ಈಗ ಯಾಕೆ ಅಂತ ಹೇಳಿದ್ರೆ ಇದು ಒಂದು ನನ್ನ ಸಬ್ಜೆಕ್ಟ್ ಅಲ್ಲ ನಾನು ಇವಾಗ ಮಾತಾಡ್ತಾ ಇರೋದು. ನೀವೆಲ್ಲರಿಗೂ ಸೀರಿಯಸ್ನೆಸ್ ಬರಲಿ ಅಂದ್ಬಿಟ್ಟು ನಾ ಎಲ್ಲೇ ಯಾವುದೇ ವೇದಿಕೆಗೆ ಹೋದ್ರೂ ನಾನು ಮಾತಾಡೇ ಆಡ್ತೀನಿ ಇದನ್ನು. ಯಾಕೆ ಅಂತ ಹೇಳಿದ್ರೆ ಒಂಥರ ಪಾಯಸ ಪಾತ್ರೆ ಒಳಗೆ ಹಾಕಿ ಮಗ್ಚಿದ್ರೆ ಸ್ವಲ್ಪ ಅಂಟ್ಕೊಂಡಿರುತ್ತಂತೆ. ನಿಮ್ಮಲ್ಲಿ ಇವತ್ತಿನ ದಿನ ನಾನು ಮಾತಾಡಿದ್ದು ನಿಮ್ಗೆ ಯಾರಿಗಾರು ಒಂಚೂರು ಹೋಗಿ ಒಂದು ಸ್ವಲ್ಪ ಅಂಟ್ಕೊಂತು ಅಂದರೆ ಅಟ್ಲೀಸ್ಟ್ ಒಂದು 10 ಜನಕ್ಕೆ ನಾನು ಈ ಪರಿಸರದ ಬಗ್ಗೆ ಮನವರಿಕೆ ಮಾಡಿಕೊಟ್ಟೆ ಅನ್ನೋದೊಂದು ಸಂತೋಷ ನನಗಿರುತ್ತೆ. ಅದಕ್ಕೆ ನಾನು ಯಾರು ಕರೆದ್ರು ಎಲ್ಲಿ ಕರೆದ್ರು ನಾನು ಹೋಗೇ ಹೋಗ್ತೀನಿ. ಯಾಕೆ ಅಂತ ಹೇಳಿದ್ರೆ ಇದ್ರ ಬಗ್ಗೆ ಭಾಷಣ ಮಾಡೋಕ್ಕೆ. ಯಾಕೆ ಅಂದರೆ ನಾನು ಪಕ್ಕಾದ್ರಲ್ಲೇ ಜೀವನ ಮಾಡಿ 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 ನಾನು ಪ್ರತಿದಿನ ಬೆಳಗ್ಗೆಯಿಂದ ರಾತ್ರಿ ತನಕ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀನಿ ನಾನು. ಹೇಗಪ್ಪ ಹೀಗಾದರೆ ಮುಂದೆ ನಮ್ಮ ಮಕ್ಳುಗಳು, ನಿಮ್ಮ ಮೊಮ್ಮಕ್ಳುಗಳು, ಮರಿ ಮಕ್ಳುಗಳು ಜೀವನ ಎಲ್ಲಿ ಹೋಗುತ್ತೆ ಅಂತ. ಈ ಸತಿ ಮಾತ್ರ ನಾ ಹೇಳ್ತೀನಿ, ಈ ಸತಿ ನಿಮಗೆ ಎಷ್ಟು ಅಧ್ವಾನಗಳಾಗಿದೆ ಅಂತ ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ಅವಾಗ ಯಾವಾಗಲೂ ಬಂತು ಕಾವೇರಿ ಒಂಚೂರು ತುಂಬಿಕೊಂತು, ಕಾವೇರಿ ಕಂಪ್ಲೀಟ್ ಬತ್ತೋಗಿತ್ತು. ನನಗೆ ಹೆದರಿಕೆ ಆಗ್ತಾಯಿತ್ತು, ನೀರೇ ಬರದೇ ಇದ್ದರೆ, ಕಾವೇರಿ ವಾಟರೇ ಬರದೇ ಇದ್ದರೆ ಬೆಂಗಳೂರು ಜೀವನ ಏನಪ್ಪ ಇದು ಅಂತ. ಕಡೆಗೆ ಬರಬೇಕಾಗಿರೋ ಟೈಮಲ್ಲಿ ಏಪ್ರಿಲಲ್ಲಿ ಮಳೆ ಬರಲಿಲ್ಲ. ಅವಾಗ ಮಳೆ ಬರಲಿಲ್ಲ ಅಂತ ಹೇಳಿದ ತಕ್ಷಣ ಏಪ್ರಿಲು ಮೇನಲ್ಲೂ ಮಳೆ ಬರಲಿಲ್ಲ, ಜೂನಲ್ಲೂ ಮಳೆ ಬರಲಿಲ್ಲ. ಇವಾಗ ಮಳೆ ಸುರಿತಾ ಇದೆ. ಈ ಮಳೆ ಬೋರ್ವೆಲ್ಗಳು ಸ್ವಲ್ಪ ಇದಾಗುತ್ತೆ, ಎಲ್ಲ ಆಗುತ್ತೆ. ಬಟ್ ರೈತರ ಬಗ್ಗೆ ನೀವೆಲ್ಲ ಯೋಚನೆ ಮಾಡಿದ್ದೀರಾ? ರೈತರುಗಳಿಗೆ ಒಂದು ಸಿಸ್ಟಮ್ ಇರುತ್ತೆ. ಅವರು ಏಪ್ರಿಲಲ್ಲಿ ಗದ್ದೆ ಎಲ್ಲ ರೆಡಿ ಮಾಡ್ಕೊಂಡಿರ್ತಾರೆ, ಅವರು ಬೀಜ ಬಿತ್ತನೆ ಮಾಡೋಕ್ಕೋಸ್ಕರ ಅದನ್ನು ಇದು ಮಾಡ್ಕೊಂಡಿರ್ತಾರೆ. ಆ ಟೈಮಲ್ಲಿ ಮಳೆ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ. ಯುಗಾದಿಗಂತಲೂ ಒಂದು ಮಳೆ ಬಂದೇ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರ್ತಾರೆ. ಆ ಯುಗಾದಿಗೆ ಬರೋ ಮಳೆ ಇದೆಯಲ್ಲ ಏಪ್ರಿಲಲ್ಲಿ, ಆ ಮಳೆ ಸಿಕ್ಕಾಪಟ್ಟೆ ಜೋರಾಗಿ ಬರುತ್ತೆ. ಅದು ದೇವರ ಅದೊಂದು ಲೀಲೆ ಅದು. ಅವಾಗ ಬರುತ್ತೆ. ಅವಾಗ ಬಂದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಬತ್ತೋಗಿರೋ ಕೆರೆ ಗಿರೆ ಎಲ್ಲದುವೆ ಸ್ವಲ್ಪ ತುಂಬಿಕೊಳ್ಳುತ್ತೆ. ಅವಾಗ ಏನಾಗುತ್ತೆ ಅಂದರೆ ಹಕ್ಕಿ ಪಕ್ಷಿಗಳು ಪ್ರಾಣಿಗಳಿಗೆ ನೀರಾಗುತ್ತೆ. ಈ ಸತಿ ಏಪ್ರಿಲಲ್ಲಿ ಮಳೆ ಬಂದಿಲ್ಲ, ಏನೇನು ಅನಾಹುತಗಳಾಯಿತು ಗೊತ್ತಾ? ಏನಂದ ಹಕ್ಕಿಗಳು ಸತ್ತು ಹೋಗಿದ್ದಕ್ಕೆ ಲೆಕ್ಕನೇ ಇಲ್ಲ. ರಾಸಿ ರಾಸಿ ಹಕ್ಕಿಗಳು ಸತ್ ಸತ್ ಬಿದ್ದಿವೆ ಕಾಡಲ್ಲಿ. ನೀವುಗಳು, ನಾನು ಪೀಪಲ್ ಫಾರ್ ಅನಿಮಲ್ಸ್ ಅಂತ ಅಲ್ಲಿ ಇದು ನನ್ನ ಫ್ರೆಂಡ್ ಮಹಾಲಕ್ಷ್ಮಿ ಪಾರ್ಥಸಾರಥಿ ಅಂತ ಅವರೇನೆ ಅದಕ್ಕೆ ಡೈರೆಕ್ಟರು. ಪ್ರತಿದಿನ ಬೆಳಗ್ಗೆ ರಾತ್ರಿ ನಾವು ಅದನ್ನು ಡಿಸ್ಕಸ್ ಮಾಡ್ತಾನೇ ಇದ್ವು. ಅವರೆಲ್ಲರೂ ಅವ್ರವ್ರ ದುಡ್ಡಲ್ಲಿ ಚೂಚು ಚೂಚು ದುಡ್ಡು ಹಾಕ್ಬಿಟ್ಟು ತೊಗೊಂಬಂದು ನೀರನ್ನ ಟ್ಯಾಂಕರಲ್ಲಿ ತರಿಸಿ ಅದಕ್ಕೆ ಜಿಂಕೆಗಳಿಗೆ ಅವಕ್ಕೆ ಇವಕ್ಕೆ ಕಾಡುಗಳಲ್ಲಿ ಹೋಗಿ ನೀರು ಹಾಕಿದ್ದಾರೆ. ನಾನೊಂದು ಕೆರೆ, ನನ್ನ ಕೆರೆ ಹತ್ರ ಚೂರು ಪಾರು ನೀರಿತ್ತು, ಅದು ಬತ್ತೋಯ್ತು. ನಾನು ನಾಗನಾಯಕನ ಹಳ್ಳಿ ಕೆರೆ ಮಾಡ್ತಾಯಿದ್ದೆ. ಅವಾಗ ನಾನು ಹಳ್ಳಿಯವ್ರ ಹತ್ರ ಡಿಸ್ಕಸ್ ಮಾಡ್ತಾಯಿದ್ದೆ, ನಾನು ಟ್ಯಾಂಕರಲ್ಲಿ ನೀರು ತರಿಸ್ಲಾ ಇಲ್ಲಿಗೆ ಅಂತ. ಜಿಂಕೆಗಳ ಅಳದ್ ಕೇಳಿದ್ದೀವಿ ನಾವು, ನವಿಲ್ಗಳ ಅಳದ್ ಕೇಳಿದ್ದೀವಿ ನೀರಿಲ್ದೇನೆ. ಕಾಡಿನ ಪ್ರಾಣಿಗಳಿಗಂತಲೂ ಸಿಕ್ಕಾಪಟ್ಟೆ ಅಧ್ವಾನದ ಪರಿಸ್ಥಿತಿ ಆಗೋಯ್ತು ಏಪ್ರಿಲು ಮೇ ಮಳೆ ಬರದೇ ಇರೋದ್ರಿಂದ ಎಲ್ಲ ಬತ್ತೋಯ್ತು. ಈ ಕೆರೆಗಳಿಗೆ ಇವಾಗ ನಿಮ್ಗೆ ಗೊತ್ತೇ ಇದೆ, ಎಲ್ಲಿ ಹೋದರೂ ಕೆರೆಗಳಿಗೆ ದುಷ್ಟ ಜನರು ಏನು ಮಾಡ್ತಾರೆ ಬಂದು ಸ್ಯಾಂಡ್ ಮಾಫಿಯಾ, ಸ್ಯಾಂಡ್ ಮಾಫಿಯಾ ಮರಳು ದಂಧೆ ಯಾರ್ಯಾರಿಗೆ ಗೊತ್ತು? ಇಲ್ಲಿ ಕೈ ಎತ್ತಿ ಮೇಲೂ ಇದ್ದೀರಾ ಎಲ್ಲರೂ. ಮರಳು ದಂಧೆ ಬಗ್ಗೆ ಯಾರ್ಯಾರಿಗೆ ಅವೇರ್ನೆಸ್ ಇದೆ ಅಂತ ನಿಮಗೆಲ್ಲ ಗೊತ್ತಿಲ್ವಾ? ಏನು ಮರಳು ದಂಧೆ ಅಂದರೆ ಏನು? ಮೇಲ್ಗಡೆ ಎಲ್ಲ ಎಷ್ಟೊಂದು ಜನ ಎತ್ತುತ್ತಾ ಇದ್ದಾರೆ. ಸೊ ಮರಳು ದಂಧೆ ಅಂದರೆ ಮರಳು, ಸ್ಯಾಂಡ್ ಮಾಫಿಯಾ ಅಂತ ಇಂಗ್ಲೀಷಲ್ಲಿ ಕರೀತಾರೆ. ಸ್ಯಾಂಡ್ ಮಾಫಿಯಾ ಅಂದರೆ ಏನಂತ ಹೇಳಿದ್ರೆ ಮರಳು ಕಳ್ಳರು. ಓಕೆ, ಮರಳು ಕಳ್ಳರು. ನಾನು ಅವರನ್ನು ಇನ್ನಿಲ್ದಿರೋ ವರ್ಡ್ಸಿಂದ ಬೈತೀನಿ, ಸೊ ಇವತ್ತಿನ ದಿನ ಇಲ್ಲಿ ಬೈಯಲ್ಲ. ಸೊ ಮರಳು ಕಳ್ಳರುಗಳೇನು ಮಾಡ್ತಾರೆ, ಹೋಗ್ಬಿಟ್ಟು ರಾತ್ರಿ ಹೊತ್ತು ಹೋಗಿ ಅವ್ರು JCB ಎಲ್ಲ ತೊಗೊಂಡು ಹೋಗಿ ಕೆರೆಗಳಿಂದ ಮರಳೆತ್ತುತ್ತಾರೆ. ಮರಳೆತ್ತುವಾಗ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅದನ್ನು JCBನಲ್ಲಿ ಬಗೀತಾರೆ. ಅದು 5 ಅಡಿ ಕೆಳಗಡೆ ಅವ್ರಿಗೆ ಮರಳು ಸಿಗುತ್ತೆ ಕೆರೆಯಲ್ಲಿ. ಅದನ್ನು ಯೋಚನೆನೇ ಮಾಡಲ್ಲ ಮುಂದೆ ಕೆರೆಗೇನಾಗುತ್ತೆ ಅಂತ ಹೇಳಿ. ಅದು ಆ ಮರಳುಗಳನ್ನು ಸಾಗಿಸ್ಬಿಡ್ತಾರೆ. ಅವ್ರಿಗೆ ಅವ್ರ ಮನೆಗಳು ಕಟ್ಕೋಬೇಕು, ಅವ್ರ ಮರಳಲ್ಲಿ ದುಡ್ಡು ಮಾಡಬೇಕು, ಅದೇ ಉದ್ದೇಶ. ಮುಂದೆ ಈ ಕೆರೆಗಳ ಮೇಲೆ ಎಷ್ಟು ಜನ ಡಿಪೆಂಡ್ ಆಗಿದ್ದಾರೆ, ಎಷ್ಟು ಪ್ರಾಣಿಗಳು ಅವಲಂಬಿಸಿದ್ವೆ, ಎಷ್ಟು ಪಶು ಪಕ್ಷಿಗಳಿಗೆ ನೀರು ಬೇಕು ಅಂತ ಯೋಚನೆ ಮಾಡಲ್ಲ. ಅವ್ರ ಹತ್ರ ಬಗ್ದು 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 ಏನಾಗುತ್ತೆ ಅಂದರೆ ಕೆರೆಯಲ್ಲಿ ಇರೋ ಅಲ್ಪ ಸ್ವಲ್ಪ ನೀರುವೆ ಆ ಗುಂಡಿಗಳಲ್ಲಿ ಹೋಗಿ ಭೂಮಿಯೊಳಗಡೆ ಹೊಟ್ಟೋಗುತ್ತೆ. ಅದು ಪೋರಸ್ ಆಗುತ್ತೆ. ಒಂದು ಲೆವೆಲಲ್ಲಿ ಇರಬೇಕು ಕೆರೆ. ಇವಾಗ ಕೆರೆನಲ್ಲಿ ಮರಳೆತ್ತಾ ಇರೋದು ಗೊತ್ತಾದ್ರೂ ಹಳ್ಳಿನವರು ತಮ್ಮ ನಿದ್ದೆ ಕೆಟ್ಟೋಗುತ್ತೆ ಅಂತ ಹೇಳ್ಬಿಟ್ಟು ಮಲ್ಕೊಂಡಿರ್ತಾರೆ. ಸೊ ಅವ್ರಿಗೆ ನಾಳೆ ದಿನ ಅವ್ರಿಗೆ ಏನು ಪರಿಸ್ಥಿತಿ ಬರುತ್ತೆ ಅಂತ ಅರ್ಥ ಆಗಲ್ಲ. ಆಮೇಲೆ ರಾಜಕಾಲುವೆಗಳ ಒತ್ತುವರಿ, ನಮ್ದು ಇಲ್ಲಿ ಬೆಂಗಳೂರಿನಲ್ಲೂ ರಾಜಕಾಲುವೆಗಳ ಒತ್ತುವರಿ ನಡೆಯುತ್ತೆ. ಇವಾಗ ನಡೆದು ಹೋಗಿದೆ. ಇವಾಗ ನಾವೆಲ್ಲ ಸರಿ ಮಾಡಬೇಕಂದ್ರೆ ಎಲ್ಲ ಬಿಲ್ಡಿಂಗ್ಗಳು ಒಡಿಬೇಕಾಗತ್ತೆ. ಸೊ ನಮ್ಮ ರಾಜಕಾರಣಿಗಳು ಯಾಕೆ ಅದಕ್ಕೆ ರಾಜಕಾಲುವೆಗಳ ಮೇಲೆ ಮನೆಗಳು ಕಟ್ಟೋಕ್ಕೆ, ಅಪಾರ್ಟ್ಮೆಂಟ್ಗಳು ಕಟ್ಟೋಕ್ಕೆ ಪರ್ಮಿಷನ್ ಕೊಟ್ಟರು ಅಂತ ಗೊತ್ತಾಗಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರು ಪರ್ಮಿಷನ್ ಕೊಡ್ತಾರೆ, ನಾವೆಲ್ಲ ಈಗೆಲ್ಲ ಕಣ್ಮುಚ್ಕೊಂಡಿರ್ತೀವಲ್ಲ, ಅದಕ್ಕೆ ಪರ್ಮಿಷನ್ ಕೊಡ್ತಾರೆ. ಎಲ್ಲರೂ ಎದ್ದು ಹೊರಡಬೇಕು, ಎಲ್ಲ ಸೇರ್ಕೊಂಡು ಒಂಥರ ಯುದ್ಧದ ಥರ ಮಾಡಬೇಕು. ನೀವು ಹೀಗೆ ಯಾಕೆ ಪರ್ಮಿಷನ್ ಕೊಟ್ರಿ? ಇಲ್ಲಿಗೆ ಕೆರೆಗಳು ಒಂದು ಕೆರೆಯಿಂದ ಹರಿದು ಇನ್ನೊಂದು ಕೆರೆಗೆ ಹೋಗಿ, ಇನ್ನೊಂದು ಕೆರೆಯಿಂದ ಹರಿದು ಇನ್ನೊಂದು ಕೆರೆಗೆ ಹೋಗಿ ಕಡೆಗೆ ಅದು ನದಿಗೆ ಸೇರುತ್ತೆ. ಅಲ್ಲಿ ನಮ್ಮ ಸೋಮನಹಳ್ಳಿಲಿ ಹಾಗೇನೆ ಬನ್ನೇರುಘಟ್ಟ ರೋಡಲ್ಲಿ ಒಂದು ಇದು ಹುಟ್ಟುತ್ತೆ, ಸುವರ್ಣಮುಖಿ ಅಂತ ನದಿ ಹುಟ್ಟುತ್ತೆ. ಆ ನದಿ ಹರ್ಕೊಂಡು ಹೋಗಿ ಫುಲ್ ಆ ಕಡೆ ಕನಕಪುರ ರೋಡು ಹಳ್ಳಿಗಳಲ್ಲೆಲ್ಲ ಹೋಗ್ಬಿಟ್ಟು ಕಡೆಗೆ ಕಾವೇರಿ ಸೇರುತ್ತೆ. ಅದು ಕಾವೇರಿಗೆ ಈ ಕಡೆಯಿಂದ ವೃಷಭಾವತಿ ಬಂದು ಸೇರುತ್ತೆ. ವೃಷಭಾವತಿ ಈಗ ಎಷ್ಟು ಚೆನ್ನಾಗಿತ್ತು ವೃಷಭಾವತಿ ನದಿ, ಅದಕ್ಕೆ ಇವಾಗೆಲ್ಲ ಇಂಡಸ್ಟ್ರಿಯಲ್ ಪೊಲ್ಯೂಷನು ಅದು ಇದು ಎಲ್ಲ ಬಿಟ್ಟು ವೃಷಭಾವತಿ ಹಾಳು ಮಾಡಾಕ್ಬಿಟ್ಟಿದ್ದಾರೆ. ಆ ವೃಷಭಾವತಿ ಬಂದು ಅಲ್ಲಿ ಸೇರುತ್ತೆ, ಅರ್ಕಾವತಿ ಬಂದು ನಂದಿ ಹಿಲ್ಸಲ್ಲಿ ಹುಟ್ಟಿ ಬಂದು ಸೇರುತ್ತೆ. ಕಡೆಗೆ ನಾವು ಕುಡಿತಾ ಇರೋ ಕಾವೇರಿ ವಾಟರಲ್ಲೂ ವೃಷಭಾವತಿದು ಪೊಲ್ಯೂಷನ್ ಇದೆ, ನಿಮಗೆಲ್ಲ ಗೊತ್ತಿರಲಿ. ವೃಷಭಾವತಿ ಏನಾದರೂ ಮಾಡಿ ವೃಷಭಾವತಿ ನದಿನ ನಾವು ಅದು ಪೊಲ್ಯೂಷನ್ ಬರ್ತಿರೋದನ್ನು ಒಂದು ತಡಿಬೇಕು. ಅದ್ರ ಬಗ್ಗೆ ನಾನು ಯೋಚನೆ ಮಾಡ್ತಾಯಿದ್ದೀನಿ. ಇವಾಗ ನಂದು ಹಳ್ಳಿಗಳಲ್ಲಿ ಕೆರೆಗಳನ್ನು ನಾನು ಕಾಲ ಅಲ್ಲಿ ಏನು ಮಾಡಿದ್ದಾರೆ, ಸೋಮನಹಳ್ಳಿನಲ್ಲಿ 3.5 ಎಕರೆ ಕೆರೆ ಇದನ್ನು ರಾಜ ಕಾಲುವೆ ಒತ್ತುವರಿ ಮಾಡ್ಕೊಂಬಿಟ್ಟಿದ್ರು. ಕನಕಪುರದ ರೋಡಿಂದ ಬರೋ ನೀರೆಲ್ಲ ಬಂದು ಸೋಮನಹಳ್ಳಿ ಕೆರೆಗೆ ಬರುತ್ತೆ. ಆ ಸೋಮನಹಳ್ಳಿ ಕೆರೆ ಓವರ್ಫ್ಲೋ ಆಗಿ ಅದು ಇದಕ್ಕೆ ಸುವರ್ಣಮುಖಿಗೆ ಸೇರುತ್ತೆ. ಅದು ಎಷ್ಟೋ ವರ್ಷಗಳಾಗಿತ್ತು, ನನ್ನ ಪ್ರಕಾರ 50-60 ವರ್ಷ ಆಗಿತ್ತು ಅನಿಸುತ್ತೆ. ಅದನ್ನು ಈ ಕಡೆ ಆ ಕಡೆ ಜಮೀನವರು ಒತ್ತುವರಿ ಮಾಡಿಕೊಂಡ್ರು ಏನೋ ಗೊತ್ತಿಲ್ಲ, ಅದು ಮುಚ್ಚಿಬಿಟ್ಟಿತ್ತು ಅದು ರಾಜ ಕಾಲುವೆ. ಸೊ ನಾವು ಹೋಗಿ ಅದನ್ನು ತೆಗೆದೆ. ನಾನು ಅಲ್ಲೊಂದು ಈ ಒಂದಷ್ಟು ಇದರಲ್ಲಿ ನಾನು ಇವಾಗ ಒತ್ತುವರಿ ಮಾಡ್ಕೊಂಡಿದ್ದ ಜಾಗ ಎಲ್ಲ ಹೋಗಿ ಹೋಗಿ ನಾನು JCB ತೊಗೊಂಡೋಗಿ ಓಡಿಸಿ ನಾನು ಇದು ಮಾಡ್ತಾಯಿದ್ದೀನಿ. ಬಟ್ ಯಾರೊಬ್ಬರು ನನಗೆ ಥ್ರೆಟನಿಂಗ್ ಕಾಲ್ಸು ಗೀಲ್ಸು ಯಾರೂ ಮಾಡಿಲ್ಲ ಇದುವರೆಗೂ. ನಮ್ಮ ಹಸ್ಬೆಂಡ್ ಹೇಳ್ತಾನೆ ಇದ್ರು ನೀನು ತಲೆ ಹೊಡಿತಾರೆ ಅಂತ, ಬಟ್ ನಾನು ಯಾರೂ ಹೊಡೆದಿಲ್ಲ. ಆಮೇಲೆ ಈಗ ನಾಗನಾಯಕನಹಳ್ಳಿನಲ್ಲೂ ಅಷ್ಟೇ, ಪಕ್ಕದ ಯಾರೋ ಒಬ್ಬರು ಭಾಳ ಸಾಹುಕಾರರು ಬಂದು 20 ಅಡಿ ತಡೆಗೋಡೆ ಕಟ್ಬಿಟ್ಟು ಅವ್ರ ಕಡೆಗೆ ಕೆರೆ ಮಾಡ್ಕೊಂಬಿಟ್ಟು ಹಳ್ಳಿಗೆ ನೀರು ಬರ್ದಿರೋ ಥರ ಮಾಡಿದ್ರು. ಈಗ ಹಳ್ಳಿಗೆ ನೀರು ಬರ್ದಿರೋ ಥರ ತಡೆದ್ರೆ ಬೋರ್ವೆಲ್ ಎಲ್ಲ ಬತ್ತೋಗುತ್ತೆ. ಹಳ್ಳಿ ರೈತರುಗಳೇನು ಮಾಡಬೇಕು? ಆ ಬೋರ್ವೆಲ್ಲಲ್ಲಿ ನೀರು ಸಿಗಲ್ಲ, ಅವರೆಲ್ಲ ಬರ್ತಾರೆ ಬೆಂಗಳೂರಿಗೆ. ಬೆಂಗಳೂರಿಗೆ ಬಂದು ಇಲ್ಲಿ ಇದು ಡ್ರೈವರು ಅದು ಇದು ಸೆಕ್ಯೂರಿಟಿನ ಸೇರ್ಕೊಳ್ತಾರೆ. ಕಡೆಗೆ ಏನಾಗುತ್ತೆ, ಬೆಂಗಳೂರು ಪಾಪ್ಯುಲೇಷನ್ ಜಾಸ್ತಿ ಆಗುತ್ತೆ, ಬೆಂಗಳೂರಿನಲ್ಲಿ ಟ್ರಾಫಿಕ್ ಜಾಸ್ತಿ ಆಗುತ್ತೆ. ಸೊ ಇದೆಲ್ಲ ಇರೋದ್ರಿಂದ ಪರಿಸರಕ್ಕಾಗಿ ಜಾಸ್ತಿ ಜಾಸ್ತಿ ಜನ ಬರಬೇಕು ಮುಂದೆ ಮುಂದೆ ಬಂದು ನಿಂತ್ಕೊಂಡು ನಾವು ಹೋಗಿ ವಿಧಾನಸೌಧದ ಮುಂದೆ ನಿಂತ್ಕೊಂಡು ಕ್ವಶನ್ ಮಾಡಬೇಕು. ಅಷ್ಟು ನಾವು ಯೂನಿಟಿ ಇರ್ಬೇಕು ನಮ್ಮಲ್ಲಿ. ನೀವೇನು ಮಾಡ್ತೀರಾ, ನಾನು ಇವತ್ತು ಮಾತಾಡಿದೆ, ಇವಾಗ ಏನಾದ್ರು ಅನಿಸಿದ್ರೆ ಒಳಗಡೆ ನಿಮ್ಗಳಿಗೆ ಇದರಿಂದ ಹಾಳಾಗೋಗ್ತಾ ಇದೆ, ಮುಂದೆ ನಾವು ಇನ್ನೂ ಪರಿಸ್ಥಿತಿ ನಮಗೆ ಇದು ಇನ್ನೂ ಕಷ್ಟಕರ ಪರಿಸ್ಥಿತಿ ಬರ್ತಾ ಹೋಗುತ್ತೆ. ಈಗ ಮಳೆ ಬರ್ತಿದೆ, ಇವಾಗಿನ ಮಳೆ ಯಾರಿಗೆ ಬೇಕು? ರೈತರಿಗಂತಲೂ ಬೇಡ ಈ ಮಳೆ. ಏನಾಗುತ್ತೆ ಅಂತ ಹೇಳಿದ್ರೆ ಈ ವರ್ಷ ಅವ್ರಿಗೆ ಏನು ಇದು ಫಸಲು ತೆಗಿಯೋಕ್ಕೆ ಆಗಲ್ಲ. ಅವರೆಲ್ಲ ಬೆಳೀಲಿಲ್ಲ ಅಂದರೆ ನಮಗೆಲ್ಲ ಕಾಸ್ಟ್ ಆಫ್ ಇದು ಐಟಮ್ಸು ಪ್ರತಿಯೊಬ್ಬರಿಗೂ ಜಾಸ್ತಿ ಆಗುತ್ತೆ. ಇದೆಲ್ಲ ಪರಿಸರ ಉಳಿಲಿಲ್ಲ ಅಂದರೆ ನಾವು ಇಲ್ಲ ಅಷ್ಟೇ. ಸೊ ಅಟ್ಲೀಸ್ಟು ನೀವುಗಳೆಲ್ಲ ಒಂದು ಓದ್ ತೊಗೊಳ್ಳಿ, ನಾವು ಒಂದು ಮರನ ಅಟ್ಲೀಸ್ಟು ಹುಟ್ಟಾಕ್ಬಿಟ್ಟು ಬೆಳೆಸ್ತೀವಿ. ಅದು ಏನಾಗ್ತಿದೆ ಈಚೆಗಂತಲೂ ಈಗ ಬ್ರಿಟಿಷರ್ಸ್ ಬಂದಮೇಲೆ ನಮ್ಮ ದೇಶಕ್ಕೆ ಲೈಕ್ ಬಂದು ಒಂದಷ್ಟು ಮರಗಳನ್ನು ಇಂಟ್ರೊಡ್ಯೂಸ್ ಮಾಡಿಬಿಟ್ರು. ಈ ತಬೂಬಿಯಾ ಅಂತೆ, ರೆತಿನಿನಾ ಕ್ರಿಸ್ಟಗಳಿ ಅಂತೆ, ಕೋನೋಕಾರ್ಪಸ್ ಅಂತೆ, ಲಿಸ್ಟ್ ಆಫ್ ಪ್ಲ್ಯಾಂಟ್ಸ್ ಇದೆ, ಅದನ್ನೆಲ್ಲ ಇಂಟ್ರೊಡ್ಯೂಸ್ ಮಾಡಿಬಿಟ್ರು. ಇಂಟ್ರೊಡ್ಯೂಸ್ ಮಾಡಿ ಅವ್ರು ನೀಲಗಿರಿ, ಆಮೇಲೆ ಏನಾಯಿತು ಗೊತ್ತಾ, ಅದು ಅದನ್ನು ಇಂಟ್ರೊಡ್ಯೂಸ್ ಮಾಡಿದ್ರಿಂದ ಇವಾಗ ಇಗ್ನೋರೆಂಟ್ಸ್ ಜನಗಳು, ತಿಳುವಳಿಕೆ ಇಲ್ದಿರೋ ಜನಗಳು ಅಲ್ಲಿ ಹೋಗಿ ಅಲ್ಲಿ ಒಂದು ಲೈನಲ್ಲಿ ತಬೂಬಿಯಾ ಮರಗಳಿದೆ, ಆ ತಬೂಬಿಯಾ ಮರಗಳು ನೋಡ್ಕೊಂಡು ಖುಷಿ ಪಡ್ತಾರೆ, ಇದು ಎಷ್ಟು ಹೂ ಬಿಟ್ಟಿದೆ, ನಮ್ಮ ದೇಶನೂ ಹೊರದೇಶ ಜಪಾನ್ ಥರ ಕಾಣಿಸ್ತಿದೆ ಅಂತ. ಆ್ಯಕ್ಚುಲಿ ನಿಮ್ಗೆ ಗೊತ್ತಾ ಅದೆಷ್ಟು ಅಲರ್ಜಿಕ್ ಅಂತ, ಎಷ್ಟು ಬಯೋಡೈವರ್ಸಿಟಿ ಹಾಳು ಮಾಡುತ್ತಾ ಮರಗಳು ಅಂತ. ಖಂಡಿತ ಅದನ್ನೆಲ್ಲ ಈಗ ನಾನು ಯಲಹಂಕದಲ್ಲಿ ಯಾರೋ ಒಬ್ಬರು 10,000 ಕೋನೋಕಾರ್ಪಸ್ ಹಾಕ್ತೀವಿ ಅಂತ ಡಿಸೈಡ್ ಮಾಡಿ, ಅಕೇಶಿಯಾ ಬಗ್ಗೆ ನಿಮ್ಗೆಲ್ಲರಿಗೂ ಶೃಂಗೇರಿ ಕಡೆಯವರು ಎಲ್ಲರಿಗೂ ಗೊತ್ತು ಅಕೇಶಿಯಾ ಏನೇನು ಅನ್ಯಾಯಗಳು ಮಾಡ್ತು ಅಕೇಶಿಯಾ ಅಂತ. 1 ಎಕರೆಗೆ 8 ಲಕ್ಷ ಬರುತ್ತೆ ಅಂತ ಎಲ್ಲ ಅಕೇಶಿಯಾಗಳು ಹಾಕೊಂಬಿಟ್ರು. ಅಕೇಶಿಯಾ ಹಾಕಿದ್ರಿಂದ ಎಲ್ಲ ಹಾಳಾಗೋಯ್ತು ಅಲ್ಲಿ. ಇದು ಎಷ್ಟು ಚೆನ್ನಾಗಿತ್ತು ಕಾಡು ಶೃಂಗೇರಿ ಹತ್ರ ಎಲ್ಲ. ಆಮೇಲೆ ಒಂದು ಇದಕ್ಕೆ ಅಡಿಕೆಗೆ ಒಂದು ರೋಗ ಬಂದಿದೆ, ಅದೇನು ರೋಗ, ದೇವ್ರಿಗೆ ಕೋಪ ಬರುತ್ತೆ ಆ ಥರ ನಾವೆಲ್ಲ ಕಡಿತಾ ಇದ್ರೆ. ಆಮೇಲೆ ಇವಾಗ ಅಲ್ಲಿ ಇದು ಎಲ್ಲ ಬಿಟ್ಬಿಟ್ಟು ಈ ಥರ ಎಲ್ಲ ಪ್ಲಾಂಟೇಶನ್ ಮಾಡ್ತಿದ್ದಾರೆ. ಫೋರ್ಸ್ ಮಾಡ್ತಾರೆ, ನಮಗೆ ತಬುಬಿಯಾ ರೋಸಿಯಾನೇ ಬೇಕು, ನಮ್ಗೆ ಕೋನೋಕಾರ್ಪಸ್ಸೇ ಬೇಕು, ಯಾಕೆಂದ್ರೆ ಅದು ಇಷ್ಟು ಉದ್ದ ಬೆಳೆಯುತ್ತೆ, ಅದು ಫುಲ್ ಅಲರ್ಜಿಕ್ ಅದು ಕೋನೋಕಾರ್ಪಸ್ಸು. ನೀವು ಆ ಗಾಳಿ ಬೀಸಿದ್ರು ಅಲ್ಲಿ ಮರ ಇದ್ದರೆ ಗಾಳಿ ಬೀಸಿದ್ರೆ ನಿಮ್ಗೆ ಅದು ಕೆಟ್ಟು. ಅದಕ್ಕೆ ಎಲ್ಲೇ ನಾನ್ ನೇಟಿವ್ ಸ್ಪೀಷೀಸ್ನ ಪ್ಲ್ಯಾಂಟ್ ಮಾಡ್ತಿದ್ದಾರೆ ಅಂತ ಗೊತ್ತಾದರೆ ದಯವಿಟ್ಟು ಇದು ಮಾಡಿ. ಆಮೇಲೆ ನೀವುಗಳೇ ಹೋಗಿ ಹೋಗಿ ನರ್ಸರಿಯಿಂದ ತೊಗೊಂಬರ್ಬೇಡಿ. ಎಷ್ಟೋ ಪ್ಲ್ಯಾಂಟ್ಗಳದು ಪಾಯ್ಸನಸ್ ಪ್ಲ್ಯಾಂಟ್ಸ್ಗಳು ಎಷ್ಟೊಂದು. ಸೊ ಡಿಫೆನ್ಬೆಕಿಯಾಸ್ ಅಂತೆ, ಅದೊಂದು ಚೂರು ಕಚ್ಚಿದ್ರೆ ಸಾಕು ರೆಸ್ಪಿರೇಟರಿ ಟ್ರ್ಯಾಕ್ ಸ್ವೋಲನ್ ಆಗಿ ಸತ್ತೋಗ್ತಾರೆ ಜನಗಳು. ಆಮೇಲೆ ಲಾನ್ ಬೇಕು ಬೇಕು ಅಂತ ಬಲವಂತ ಮಾಡಬೇಡಿ. ನಿಮ್ಮ ಮನೆಗಳ ಮುಂದೆ ಯಾರ ಪಕ್ಕದಲ್ಲಿ ಅಲ್ಲಿ ಇಲ್ಲಿ ಲಾನ್ ಹಾಕೋದ್ರಿಂದ ಲಾನ್ಗೆ ಫೋರೈಟ್ ಅಂತ ಒಂದು ಗೆದ್ಲಿಗೊಂದು ಔಷಧಿ ಹೊಡಿತಾರೆ, ಅದನ್ನು ನೀವು ಇನ್ಹೇಲ್ ಮಾಡಿದ್ರೆ ರೆಸ್ಪಿರೇಟರಿ ಟ್ರ್ಯಾಕ್ ಒಳಗಡೆ ಹೋಗಿ ಅದು ನಾನ್ ರೆಸಿಡ್ಯೂಯಲ್ ಕೆಮಿಕಲ್ ಆಗಿ ಅದು ನಿಮಗೆ ಕ್ಯಾನ್ಸರ್ ಆಗೋಕ್ಕೆ ಕಾರಣ ಆಗುತ್ತೆ. ಸಿಕ್ಕಾಪಟ್ಟೆ ಜನ ಕ್ಯಾನ್ಸರಿಂದ ಇದು ಮಾಡ್ತಿದ್ದಾರೆ. ನಮ್ಮ ಏರಲ್ಲಿ ಇವಾಗ ಯುರೇನಿಯಂ ಇದೆ because of all these hazards. ಇದು ತುಂಬ ದೊಡ್ಡ ಸಬ್ಜೆಕ್ಟು, ನಿಮ್ಗೆ ಇನ್ಯಾವಾಗಲಾದರೂ ಅವಕಾಶ ಸಿಕ್ಕರೆ, ಇಲ್ಲ ನಾನೊಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಅದರಲ್ಲಿ ಸಿಕ್ಕರೆ ಇದು ಮಾಡಿ ನಾನು ಮಾಹಿತಿಗಳು ಕೊಡ್ತೀನಿ. ಇವತ್ತಿನ ದಿನ ನಿಮ್ಮ ಎಲ್ಲರೂ ಒಂದು ಓದ್ ತೊಗೊಳ್ಳಿ. ನಾನು ಬಂದಿರೋದೇ ಇಲ್ಲಿಗೆ. ಅಟ್ಲೀಸ್ಟ್ ಒಂದು ಮರ ನಾವೆಲ್ಲರೂ ಒಂದು ಮೂಲೆಯಲ್ಲಿ ಒಂದು ನಮ್ಮ ಹೋಲಿ ಪ್ಲ್ಯಾಂಟ್ಸ್ ಯಾವುದು ಅರಳಿ ಮರ, ಆಲದ ಮರ, ಅದೆಲ್ಲ ಕಡೆನೂ ಹಾಕೋಕ್ಕಾಗಲ್ಲ, ನಾವು ಒಪ್ಕೋತೀನಿ. ಅದೆಲ್ಲರೂ ಕೆರೆ ಹತ್ರ ಅಲ್ಲಿ ಇಲ್ಲಿ ಹಾಕಿ ನೋಡ್ಕೋಬೇಕು. ಒಂದು ಮರ ಹಾಕಿ ನೀವು ನೋಡ್ಕೋತೀವಿ ಅಂತ ಪ್ರಾಮಿಸ್ ಮಾಡಿ. ನೀವು ಹಾಕ್ತೀನಿ ಅನ್ನೋರು ಬೇಕಾದಷ್ಟು ಜನ ಇದ್ದಾರೆ, ನೋಡ್ಕೊಳ್ಳೋರು ಎಷ್ಟು ಜನ? ಲೈಕ್ ಒಂದು ಮರ ಹಾಕಿದ್ರೆ ಅದು 3 ವರ್ಷ ನಿಮಗೆ ಒಂದು ಮಗು ಹುಟ್ಟಿದಾಗೆ ಅದನ್ನು ನೀವು you have to maintain it. ಅದು ಬೆಳೆಯೋ ತನಕ ಅದನ್ನು ನೋಡಿಕೊಂಡು ಅಟ್ಲೀಸ್ಟ್ ಅದ್ರ ಕಾಂಡ ಎಷ್ಟಾಗಿ ಹೊಸ ಚಿಗುರುಗಳು ಬಂದು ಎಲ್ಲ ಆದಮೇಲೆ ಅದು ನಿಮ್ಮ ನೋಡ್ಕೊಳ್ಳೋಕೆ ಶುರು ಮಾಡುತ್ತೆ. ಎಲ್ಲ ಹಾಕಿ ಪಾರಿಜಾತ ಮರಗಳು ಹಾಕಿ, ಮನೆ ಹತ್ರ ಪಾರಿಜಾತ ಹಾಕಿದ್ರೆ ತುಂಬ ಒಳ್ಳೆಯದದು, ಆಸ್ಪೀಷಿಯಸ್ಸು. ಹೊಂಗೆ ಮರ, ಪಾರಿಜಾತ, ಬೇವು, ಬಿನ್ನಿ, ಇದು ಬಿಲ್ವಪತ್ರೆ. ಬಿಲ್ವಪತ್ರೆ ಎಲ್ಲ ಅದು ಬೆಳೆಯೋದಕ್ಕೆ ನೂರಾರು ವರ್ಷಗಳಾಗುತ್ತೆ ಅದು, ಬಟ್ ಅದು ಮನೆ ಹತ್ರ ಇದ್ದರೆ ಆಸ್ಪೀಷಿಯಸ್ಸು. ಸೊ ಇವತ್ತೆಲ್ಲ ಕೈ ಎತ್ಬಿಟ್ಟು ಯಾರು ಇನ್ಮೇಲಿಂದ ಒಂದು ಮರ ಹಾಕ್ತೀವಿ ಅಂತ ಓದ್ ತಗೋತೀರಾ ಅಂತ ಒಂಚೂರು ಕೈ ಎತ್ತಿ ಎಲ್ಲರೂ ಒಂದೊಂದು. Very good. Shiva sir ನಾಳೆನೇ ಕರ್ಕೊಂಡು ಹೋಗ್ತೀನಿ. ಇಲ್ಲಿ ನಮ್ಮ ಕೆರೆ ಹತ್ರ ಅಗಾಧವಾದ ಜಾಗ ಇದೆ. ನನಗೇನಂತ ಹೇಳಿದ್ರೆ ಯಾರು ಬಂದರೂ ಬನ್ನಿ, ಎಲ್ಲರ ಹತ್ರ ಮರ ಹಾಕಿಸ್ತೀನಿ, ಹೇಗಿದ್ರು ನಾನು ನೋಡ್ಕೋತಾ ಇದ್ದೀನಿ. ನಾವು 3 ವರ್ಷ ಗ್ಯಾರಂಟಿ ನೋಡ್ಕೊಂಡೇ ನೋಡ್ಕೋತೀನಿ ಅದನ್ನು. ಸೊ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಹಳ್ಳಿಗಳಲ್ಲಿ ಗೋಮಾಳ ಜಾಗಗಳಿರುತ್ತೆ. ಗೋಮಾಳ ಜಾಗಗಳನ್ನೆಲ್ಲ ನಾವು ಫಾರೆಸ್ಟ್ ಮಾಡಿಬಿಡ್ಬೇಕು. ಒಂದು ಸತಿ ಅದು ಫಾರೆಸ್ಟ್ ಆಗೋಯ್ತು ಅಂತ ಹೇಳಿದ್ರೆ ಇದೇ ಥರ ಭಾಷಣ ಮಾಡಿ ಮಾಡಿ ಹಳ್ಳಿಯವ್ರಿಗೆಲ್ಲ ಹೇಳ್ಕೊಟ್ಬಿಡ್ಬೇಕು, ಮರಳು ದಂಧೆ ಮಾಡಿಸ್ಕೋಬೇಡಿ, ಗೋಮಾಳ ಜಾಗಗಳಲ್ಲಿ ಮರಗಳನ್ನು ಕಡಿಸಿಸ್ಬೇಡಿ ಅಂತೆಲ್ಲ ಹೇಳ್ಕೊಡ್ಬೇಕು. ಆದರೆ ನಾನು ಒಬ್ಬಳೇ ಮಾಡೋಕ್ಕಾಗಲ್ಲ, ನೀವೆಲ್ಲ ನನ್ನ ರೆಪ್ರೆಸೆಂಟೇಟಿವ್ಸ್ ಆದರೆ ಒಬ್ಬೊಬ್ರುವೆ, ಸೊ ನಾವೇನಾದ್ರು ಮಿರಾಕಲ್ ಮಾಡ್ಬೋದು. ಸೊ ಎಲ್ಲರಿಗೂ ಧನ್ಯವಾದಗಳು ಇಷ್ಟೊತ್ತು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ. Rashtrotthana, thank you. ಎಲ್ಲರೂ ಸಂಗೀತ ಕಲೀರಿ. ಸಂಗೀತ ಒಂದು ಅದುವೇ ಕ್ಲಾಸಿಕಲ್ ಮ್ಯೂಸಿಕ್ಕು, ಕರ್ನಾಟಕ ಮ್ಯೂಸಿಕ್ಕು, ನಿಮಗೆ ಅದರಲ್ಲಿ ಒಂದು ಭಾಳ ಒಂದು ನಮ್ಮ ಹಿಂದುತ್ವ ಇದೆ ಅಂತಲೇ ನಾನು ಹೇಳ್ತಾ ಇಲ್ಲ, ಅದರಲ್ಲಿ ಒಂದು ಅದು ಬರುತ್ತಲ್ಲ ಸರಿಗಮ ಪದನಿ ಅನ್ನೋದು, ಅದೊಂದು ನಿಮಗೆ ಬ್ರೈನ್ಗೊಂದು ಎಕ್ಸಸೈಸ್ ಆಗುತ್ತೆ. ಸಣ್ಣ ಮಕ್ಳುಗಳನ್ನ ಆದಷ್ಟು ಸಂಗೀತ ಕಲಿಸಿ, ಅವರು ದುಶ್ಚಟಗಳಿಗೆ ಮುಂದೆ ಬಲಿಯಾಗಲ್ಲ. ಅಟ್ಲೀಸ್ಟ್ ಅವ್ರಿಗೆ ಒಂದು ಕಂಪಾನಿಯನ್ ಥರ ಇರುತ್ತೆ. ನನಗೆ ಇಷ್ಟೆಲ್ಲ ಕೆಲಸದ ಮಧ್ಯೆನೂ ನಾವು ವೀಣೆ ಪ್ರಾಕ್ಟೀಸ್ ಮಾಡೋದು ಬಿಡಲ್ಲ. ಯಾಕೆ ಅಂತ ಹೇಳಿದ್ರೆ ವೀಣೆ ಅನ್ನೋದು ನನಗೆ ಅದು ನಂಗೊಂಥರ ನನ್ನ ತಾಯಿ ತಂದೆ ಥರ. ನಮ್ಮ ತಾಯಿ ತಂದೆ ಸತ್ತೋಗಿದ್ದಾರೆ, ಸೊ ನಂಗೆ ಅದು ನಮ್ಮ ತಾಯಿ ತಂದೆ ಥರ ಅಂತ ಅನಿಸುತ್ತೆ. ಅದಕ್ಕೇ ಸಂಗೀತಕ್ಕೆ ನಾನು ಭಾಳ ಪ್ರಾಧಾನ್ಯತೆ ಕೊಡ್ತೀನಿ. ಇವಾಗ ಇವ್ರುಗಳೆಲ್ಲ ಪುಟ್ಟ ಪುಟ್ಟ ಮಕ್ಳುಗಳು ಈಗ ಇದರಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡಿ ಪ್ರೈಸ್ಗಳು ತೊಗೊಂಡ್ರಲ್ಲ, ಅವ್ರು ಪ್ರೈಸ್ ತೊಗೋಬೇಕಾದ್ರೆ ಅವ್ರುಗಳ್ಗೆ ಏನೋ ಅದರಲ್ಲಿ ಏನೋ ಅಭಿರುಚಿ, ಅದು ಅವರಲ್ಲಿ ಶಕ್ತಿ ಇದೆ ಅನ್ನೋದಂತಲೂ ಗ್ಯಾರಂಟಿ. ಆಶುಭಾಷಣ ಸ್ಪರ್ಧೆನಲ್ಲಿ ಯಾರೋ ಹುಡುಗ ಹುಡುಗಿ ಪಾರ್ಟಿಸಿಪೇಟ್ ಮಾಡಿ, ಹುಡುಗನೋ ಹುಡುಗಿನೋ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಅವ್ರಿಗೆ ಅದರಲ್ಲಿ ಪ್ರತಿಭೆ ಇದೆ ಅಂತ ಅರ್ಥ. ಆ ಪ್ರತಿಭೆನ ಹಾಗೆ ಬಿಡಬಾರ್ದು, ಅದನ್ನು ಗುರುತಿಸಿ ಅದಕ್ಕೆ ಆ ಮಕ್ಳುಗಳಿಗೆ ಇದು ಮಾಡಿ ಅದಕ್ಕೆ ಟ್ರೈನಿಂಗ್ ಎಲ್ಲ ಕೊಡಿಸಿ ಅವರನ್ನು ಮುಂದೆ ತರ್ಬೋದು. ಓಕೆ, ಕಾಂಪೇರರ್ಸ್ ಆಗ್ಬೋದು, ಭಾಷಣಗಳು ಮಾಡ್ಬೋದು, ಬೇಕಾದಷ್ಟು ಸ್ಕೋಪ್ ಇದೆ. ಸೊ Thank you all. ಮತ್ತು Rashtrotthana ಕ್ಕೆ ಇಷ್ಟು ದೊಡ್ಡ ಇದು ಬುಕ್ಕು ಪುಸ್ತಕ ಮೇಳ ಮಾಡಿರೋದು ಭಾಳನೇ ಸಂತೋಷ. ಇನ್ನೂ ಡಿಸೆಂಬರ್ 1 ತನಕ ಇರುತ್ತೆ ಅಂತ ಕೇಳ್ಬಿಟ್ಟು ಸಂತೋಷ ಆಯಿತು. ನಾನು ಆದಷ್ಟು ಜನಕ್ಕೆ ಈ ಸುದ್ದಿನ ಮುಟ್ಟಿಸ್ತೀನಿ. ಧನ್ಯವಾದಗಳು.